Hello, welcome back to our YouTube channel. ಎಲ್ಲರೂ ಹೆಂಗಿದ್ರಿ? ಚೆನ್ನಾಗಿದ್ರಿ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನೈನ್ ಓ ಕ್ಲಾಕಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಳು ಅವ್ರ ದೊಡ್ಡಪ್ಪನ ಜೊತೆಗೆ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದ್ಲು. ಕೂದಲು ಭಾಳ ಬೆಳೆದಿದ್ದಾವಂತ ಅವ್ರ ದೊಡ್ಡಪ್ಪ ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದ. ಈಕಿನ ಬಂದಿಂದೆ ನಾನು ಇವಳನ್ನ ಸ್ನಾನ ಮಾಡಿಸಿ ಎಲ್ಲ ತಲೆಲ್ಲ ಒರೆಸ್ತಾ ಇದ್ದೀನಿ. ಈ ಗಾಳಿ ಬೇರೆ ಇದೆಲ್ಲ, ಇವಳಿಗೆ ಸ್ವಲ್ಪ ಕೋಲ್ಡ್ ಆಗಿದೆ. ಸೊ ಅದಕ್ಕೆ ನಾನು ಕ್ಲೀನಾಗಿ ಅವಳನ್ನೆಲ್ಲ ತಲೆ ಎಲ್ಲ ಒರೆಸ್ತಾ ಇದ್ದೀನಿ. ತಲೆ ಒರೆಸಿ, ಅಮ್ಮ ನೀನು ಕಟ್ಕೊಂತೀಯಲ್ಲ ತಲೆಗೆ, ನನಗೆ ಹಂಗೆ ಕಟ್ಟಮ್ಮ ಹಂಗೆ ಕಟ್ಟಮ್ಮ ಅನ್ನಕತ್ತಿದ್ಲು. ಅದನ್ನು ನಾನು ಅವಳಿಗೆ ಚೆನ್ನಾಗಿ ತಲೆ ಕಟ್ಟಿ, ನಾನು ಲಾಲಿಪಾಪ್ ಕೊಡ್ಸ್ಕೊಂಬಂದಿನ ಲಾಲಿಪಾಪ್ ಕೊಡ್ಸ್ಕೊಂಬಂದಿನಮ್ಮ ಅಂತ ತೋರಿಸ್ತಿದ್ಲು. ಇನ್ನು ತಲೆ ಎಲ್ಲ ಹಸಿ ಹಸಿ ಇತ್ತಲ್ಲ, ಅದನ್ನು ಚೆನ್ನಾಗಿ ಟವಲಿಲಿ ಕಟ್ಟಿ ಅವಳಿಗೆ ಊಟ ಹೊಟ್ಟೆ ತಂದು ಊಟ ಮಾಡಿಸ್ತಾ ಇದ್ದೀನಿ. ನಾನು ಹೆಂಗೆ ಕಾಣಕತ್ತೀನಮ್ಮ, ನಾನು ಹೆಂಗೆ ಕಾಣಕತ್ತೀನಮ್ಮ ಅಂತಂದು ಅವಳಿಗೆ ನಾಚಿಕೆ ಆಗ್ಬಿಟ್ಟಿತ್ತು. ಹಾಗೆ ಅವಳಿಗೆ ಟಿಫಿನ್ ಮಾಡಿಸಿ ಲಾಸ್ಟಿಗೆ ನನ್ನ ಹೇರ್ ಸ್ಟೈಲ್ ಹೆಂಗೈತಿ, ಲುಕ್ ಹೆಂಗೈತಿ ವಿಡಿಯೋ ಮಾಡಮ್ಮ ಅಂತಂದ್ಲು. ವಿಡಿಯೋ ಮಾಡ್ತಾಯಿದ್ದೀನಿ. ಈ ಈ ರೀತಿ ಇದೆ. ಇವಳು ಸುಮ್ಮನೆ ಕುಂತಿಲ್ಲಲ್ಲ, ಬಾ ಭಾಳ ಕೂದಲು ತೆಗಿಯೋಕ್ಕಾಗಿಲ್ಲ ಅವ್ರಿಗೆ ಕಟಿಂಗ್ ಮಾಡೋರಿಗೆ. ಇವಳು ಸುಮ್ಮನೆ ಕೂರೋದೇ ಇಲ್ಲ, ಸುಮ್ಮನೆ ಅಳುತ್ತಿರ್ತಾಳೆ. ಸೊ ಹಾಗಾಗಿ ಈ ರೀತಿ ಕಟಿಂಗ್ ಆಗಿದೆ. ಮತ್ತು ನಾಳೆ ರೊಟ್ಟಿ ಹಬ್ಬ ಅಲ್ಲ, ಸೊ ಅದಕ್ಕೆ ಇವತ್ತು ಸ್ವಲ್ಪ ಚಿಕನ್ ರೊಟ್ಟಿ ಮಾಡಿಬಿಡವ ಅಂತಂದು ರೊಟ್ಟಿ ಮಾಡೋಕೆ ಇಟ್ಟು ಮಾಡೋಕೆ ಹಿಟ್ಟು ಎಲ್ಲ ಹಿಡ್ಕೊತಾ ಇದ್ದೀನಿ. ಸ್ವಲ್ಪ ಭಾಳ ಏನು ಮಾಡಲ್ಲ, ಒಂದು ಸ್ವಲ್ಪನೇ ಮಾಡೋದು. ಹಾಗಾಗಿ ಒಂದು ಸ್ವಲ್ಪ ಮಾಡಿ ಇಟ್ಕೊಂಬಿಟ್ರೆ ನಾಳೆ ಇನ್ನೊಂದು ಸ್ವಲ್ಪ ಬಿಸಿ ರೊಟ್ಟಿ ಸುಟ್ಕೋಬೋದಲ್ವ ಅಂತಂದು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನೇ ಅಷ್ಟು ಹಿಟ್ಟೆಲ್ಲ ಇಟ್ಕೊಂಡು ಏನೊಂದು ಮೂವತ್ತು ನಲ್ವತ್ತು ರೊಟ್ಟಿ ಅಷ್ಟಷ್ಟೇ ಮಾಡಿದ್ದು. ಭಾಳ ಏನು ಮಾಡೋಕ್ಕೆ ಹೋಗಲಿಲ್ಲ. ನಾಳೆ ಹೆಂಗಿದ್ರು ಬಿಸಿ ರೊಟ್ಟಿ ಮಾಡ್ಬೇಕಲ್ಲ, ಇವಾಗ ಥಂಡಿ ಅದು ಬೇರೆ, ಬೇಗ ಅವು ಇದಾಗಲ್ಲ ಅಂತಂದು ಸ್ವಲ್ಪನೇ ಮಾಡಿಬಿಡುವ ಅಂತ ಮಾಡ್ಕೊತಾ ಇದ್ದೀನಿ. ಜಿಗಿ ಆ ಕಡೆ ಗ್ಯಾಸಿನ ಮೇಲೆ ಇಟ್ಟಿದ್ದೆ. ಸೊ ಅದಿಷ್ಟು ಹಿಟ್ಟಿಗೆ ಜಿಗಿ ಮಾಡಿಕೊಂಡು ಹಿಟ್ಟನ್ನೆಲ್ಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಅದು ಸುಡು ಸುಡೋದೆಲ್ಲ ಸ್ವಲ್ಪ ಆರಿಂದಾದರೆ ಚೆನ್ನಾಗಿ ನಾದ್ಕೋಬೋದು ಅಂತಂದು ಸ್ವಲ್ಪ ಆರಿಸಿ ಆಮೇಲೆ ನಾದ್ಕೊತಾ ಇದ್ದೀನಿ. ಈ ಥರ ಎರಡು ಉಂಡೆ ಮಾಡಿಕೊಂಡು ಅಷ್ಟೇ, ಭಾಳ ಏನು ಮಾಡೋಕೆ ಹೋಗಲಿಲ್ಲ. ಚೆನ್ನಾಗಿ ಗಟ್ಟಿಯಾಗಿ ಹಿಟ್ಟು ಹಾಕೊಂಡೆಲ್ಲ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಬೇಗ ಬೇಗ ಉದ್ದಕ್ಕೂ ಚಿಕನ್ ರೊಟ್ಟಿ ಅಲ್ವಾ, ಹಾಗಾಗಿ ಸ್ವಲ್ಪ ಇದಾಗಲಿ ಅಂತ ಕ ಚೆನ್ನಾಗಿ ನಾದ್ಕೊತಾ ಇದ್ದೀನಿ. ಬೇಗ ನಮ್ಗೆ ಉದ್ದಕ್ಕೆ ಈಸಿ ಇರ್ಬೇಕಲ್ಲ, ಆ ರೀತಿ ಹದವಾಗಿ ನಾದ್ಕೊತಾ ಇದ್ದೀನಿ. ಎಲ್ಲ ಹಿಟ್ಟನ್ನು ನಾದಿಟ್ಕೊಂಡು ರೊಟ್ಟಿ ರೊಟ್ಟಿ ಉದ್ದಕತ್ತಿದೆ. ನಾನು ರೊಟ್ಟಿ ಉದ್ದಕ್ಕಾರ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಸ್ವಲ್ಪನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಅಷ್ಟು ರೊಟ್ಟಿನೆಲ್ಲ ಉದ್ದಿದೆ. ಮತ್ತು ಹಂಗೆ ಕುತ್ಕೊಂಡು ನಾನೇ ಬೇಯಿಸ್ತೀನಿ ಬಿಡು ಅಂತ. ಸೊ ಹಾಗಾಗಿ ಅವ್ರನ್ನ ಬೇಯ್ಸೋಕ್ಕಿಟ್ಟೆ, ನಾನು ಎಲ್ಲ ರೊಟ್ಟಿನೂ ಉದ್ಕೊಟ್ಟೆ. ಸೊ ಉದ್ದುವಾಗ ಒಬ್ಬಳೇ ಇದ್ದಕ್ಕೆ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಹಾಗಾಗಿ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಸ್ವಲ್ಪನೇ ವೀಡಿಯೋ ಮಾಡೋಕ್ಕಾಗಿದ್ದು.
ಅದಷ್ಟು ವೀಡಿಯೋನ ಹಾಕ್ತಾಯಿದ್ದೀನಿ ಅಷ್ಟೇ. ಬೇಗ ಬೇಗ ಉತ್ ಉತ್ತಿ ಒಂದು ತಾಸಿನಲ್ಲಿ ಮುಗಿಸ್ಬಿಟ್ಟೆ. ಸ್ವಲ್ಪ ಅಲ್ವಾ, ಭಾಳ ಆದರೆ ಸಹಿ ಈ ಇದರಲ್ಲಿ ವೆದರಲ್ಲಿ ಮಾಡೋಕ್ಕಾಗಲಿಲ್ಲ. ಸ್ವಲ್ಪನೇ ಮಾಡಿದ್ದು ನಾವು. ನಾಳೆ ಹೆಂಗಿದ್ರು ಮಾಡ್ಬೇಕಲ್ಲ, ಈಗೇನು ಡೈಲಿ ಮಾಡ್ತೀವಿ. ಹಬ್ಬ ಇರೋ ತನಕ ಹಂಚೇನು ಇಡಲ್ಲ ಅನ್ನೋ ಪರಿಸ್ಥಿತಿ ಏನಿಲ್ಲಲ್ಲ, ಹಂಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದು ಶಾಸ್ತ್ರದ ಪೂರ್ತಿಗೆ. ನಾವೇನು ಬೇರೆ ಬೇರೆ ರೊಟ್ಟಿ, ಸಜ್ಜಿ ರೊಟ್ಟಿ ಆಮೇಲೆ ಅವೇನು ಮಾಡೋಕ್ಕೋಗಿಲ್ಲ, ಬರೀ ಜೋಳದ ರೊಟ್ಟಿ ಒಂದೇ ನಾವು ಮಾಡ್ಕೊಂಡಿದ್ದು. ಒಬ್ಬೊಬ್ಬರು ಸಜ್ಜಿ ರೊಟ್ಟಿನೂ ಮಾಡ್ತಾರೆ, ನಾವೇನು ಸಜ್ಜಿ ರೊಟ್ಟಿ ಮಾಡಿಲ್ಲ, ಏನು ಮಾಡಲಿಲ್ಲ. ಒಂದು ಸ್ವಲ್ಪನೇ ಜೋಳದ ರೊಟ್ಟಿನಷ್ಟೇ ಉತ್ಕೊಂಡ್ವಿ. ಇದು ಲಾಸ್ಟಿಗೆ ವೀಡಿಯೋ ಮಾಡಿದೆ, ನಮ್ಮ ಅತ್ತೆ ಎಲ್ಲ ಬೇಯಿಸ್ತಾ ಇತ್ತು. ಫೈನಲಿ ಇಷ್ಟು ರೊಟ್ಟಿ ಆಗಿದ್ದಾವಷ್ಟೇ. ನಾನು ಲಾಸ್ಟಿಗೆ ವೀಡಿಯೋ ಕ್ಯಾಪ್ಚರ್ ಮಾಡಿದೆ, ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಯಾರೂ ಇರಲಿಲ್ಲಲ್ಲ, ಸೊ ಹಾಗಾಗಿ ಆಮೇಲೆ ನಾಳೆಗೆ ಪಲ್ಯ ಮಾಡೋಕ್ಕೆ ಹೆಸ್ರು ಕಾಳು ಹಾಗೆ ಮಡಿಕೆ ಕಾಳು ನೆನೆ ಹಾಕ್ಬಿಟ್ರೆ ಚೆನ್ನಾಗಿ ನೆನ್ಕೊತವೆ ಅಂತ ಇವಾಗಲೇ ನೆನೆ ಹಾಕ್ತಾಯಿದ್ದೀನಿ. ಅದು ಹೆಸ್ರು ಕಾಳು ಬೇರೆ ಅಥವಾ ಮಡಿಕೆ ಕಾಳು ಬೇರೆ, ಸಪ್ ಸಪ್ರೇಟ್ ಪಲ್ಯ ಏನು ಮಾಡೋದು, ಎರಡನ್ನೂ ಸ್ವಲ್ಪ ನೆನೆ ಹಾಕ್ಬಿಟ್ಟು ಮ ಸ್ವಲ್ಪ ಇದು ಮೊಳಕೆ ಬಂದರೆ ಪಲ್ಯ ಮಾಡ್ಬೋದಲ್ಲ, ಒಂದೊಂದೇ ಏನು ಮಾಡೋದಂದು ಎರಡನ್ನೂ ಸ್ವಲ್ಪ ಹಾಕಿ ನೆನೆ ಹಾಕ್ತಾಯಿದ್ದೀನಿ. ನಾಳೆಗೆ ಸ್ವಲ್ಪ ಚೆನ್ನಾಗಿದ್ದಾವೆ, ಮೊಳಕೆ ಬರ್ತವೆ ಅಂತಂದು. ಒಂದು ಐದು ದಿನ್ಸ ಪಲ್ಯನಾದರೂ ಮಾಡ್ಬೇಕಲ್ಲ, ಹಾಗಾಗಿ ನೆನೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇವಳು ಶಾಲೆಯಿಂದ ಬಂದಿದ್ಲು, ಅದಕ್ಕೆ ಸ್ವಲ್ಪ ಊಟ ಮಾಡ್ಸಮ್ಮ ಅಂದ್ಲು. ಊಟ ಮಾಡಿಸ್ತಾ ಇದ್ದೀನಿ. ಊಟ ಮಾಡಿಸಿ ಅವಳು ಒಂದು ಸ್ವಲ್ಪ ಮಲಗಿಸ್ಬಿಟ್ರೆ ಅಲ್ಲಿಗೆ ಅರ್ಧ ತಲೆನೋವು ಬಂದಾಗ್ತತಿ. ಇಲ್ಲದ್ರೆ ಇವಳು ತಲೆನೋವಿಗೆ ತಲೆ ಕೆಟ್ಟೋಕತ್ತೆ. ಅದು ಏನಮ್ಮ, ಇದು ಏನಮ್ಮ, ಹಂಗೇನಮ್ಮ, ಹಿಂಗೇನಮ್ಮ ಅಂತಿದ್ಲು. ಇದು ರಾತ್ರಿ ವೀಡಿಯೋ. ರಾತ್ರಿನೇ ನಾನು ಸೊಪ್ಪೆಲ್ಲ ಸೋಸ್ಕೊಂಡು ಇಟ್ಕೊಂಬಿಟ್ಟೆ. ಮುಂಜಾನೆಗೆ ಟೈಮ್ ಆಗ್ಬಿಡ್ತತಿ, ಬೇಗ ಬೇಗ ಕೆಲಸ ಆಗೋದಿಲ್ಲ ಅಂತಂದು ಇದು ಅಕ್ರಿಕ್ಕಿ ಸೊಪ್ಪನ್ನ ಆಮೇಲೆ ಮೆಂತ್ಯ ಸೊಪ್ಪನ್ನ ಬಿಡಿಸಿಟ್ಕೊಂಡೆ, ನಾಳೆ ಪಚ್ಚಡಿ ಮಾಡೋಕೆ ಎಲ್ಪ್ ಆಗ್ತತಿ ಅಂತಂದು. ಮುಂಜಾನೆ ಮಾಡ್ಬೇಕಲ್ಲ, ಹಾಗಾಗಿ ಎಲ್ಲ ಬಿಡಿಸಿಟ್ಕೊಂಡು ತೊಳೆದಿಟ್ಕೊಂಬಿಟ್ರೆ ಮುಂಜಾನೆ ಹಂಗೆ ಹೆಚ್ಚಾಗಿ ಬರ್ತತಿ ಅಂತಂದು ಬೇಗ ಬೇಗನೆ ಎಲ್ಲದನ್ನೂ ಬಿಡಿಸಿ ಸ್ವಲ್ಪ ಎರಡು ಸೀವುಡಿತ್ತು ಅಷ್ಟೇ. ಒಂದೇ ನಮೂನಿ ಪಲ್ಯ ಮಾಡಲ್ಲಲ್ಲ, ಸೊ ಹಾಗಾಗಿ ಎಲ್ಲದನ್ನೂ ಸ್ವಲ್ಪ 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 ಸ್ವಲ್ಪನೇ ಮಾಡ್ಬೇಕಲ್ಲ ಅಂತಂದು ಸುಮ್ಮನೆ ವೇಸ್ಟ್ ವೇಸ್ಟ್ ಮಾಡಬಾರ್ದಲ್ಲ ಅಂತಂದು ಸ್ವಲ್ಪ ಸ್ವಲ್ಪ ಬಿಡಿಸಿ ಇಟ್ಕೊಂಡೆ. ಅಕ್ರಿಕ್ಕಿ ಸೊಪ್ಪು ಎರಡು ಸೀವುಡು, ಮೆಂತ್ಯ ಸೊಪ್ಪು ಒಂದು ಸೀವುಡನ್ನ ಬಿಡಿಸಿ ಇಟ್ಕೊಂಡೆ, ನಾಳೆಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತಂದು. ಇದು ಬೆಳಗ್ಗೆ ರೊಟ್ಟಿ ಮಾಡೋ ವೀಡಿಯೋ. ಸೊ ಬೆಳಗ್ಗೆ ನಂಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಹಾಗಾಗಿ ನಾನು ಬೆಳಗ್ಗೆ ರೊಟ್ಟಿ ಬೇಯಿಸುವಾಗ ನೆನಪಾಯ್ತು, ವೀಡಿಯೋ ಮಾಡೋದು ಮರ್ತ್ಬಿಟ್ಟಿದ್ದೀನಿ ಅಲ್ವಾ ಅಂತಂದು. ಆಮೇಲೆ ವೀಡಿಯೋನ ಬೇಯಿಸುವಾಗ ವೀಡಿಯೋ ಮಾಡ್ಕೊಂಡಿದ್ದಿದ್ದು ಬೆಳಗ್ಗೆ ಬಿಸಿ ರೊಟ್ಟಿ ಮಾಡುವಾಗ. ಇದು ಬೆಳಗ್ಗೆ ಸ್ವಲ್ಪ ಬಿಸಿ ರೊಟ್ಟಿ ಮಾಡಿಕೊಂಡೆ. ಅದನ್ನು ತಿನ್ನೋರು ಅದನ್ನು ತಿಂದರು, ಇದನ್ನು ತಿನ್ನೋರು ಇದನ್ನು ತಿಂದರು. ಕಟುಗಂದರೆ ಅದು ನಿಧಾನ ಆಗಲ್ಲ, ಸ್ವಲ್ಪ ಬಿಸಿ ರೊಟ್ಟಿ ತಿಂದ್ರೇ ಸ್ವಲ್ಪ ನಿಧಾನ ಅಲ್ಲ, ಹಾಗಾಗಿ ರೊಟ್ಟಿನ ಸ್ವಲ್ಪ ಬಿಸಿ ಮಾಡಿದೆ.
ಪಲ್ಯ ಮಾಡಿ ರೊಟ್ಟಿ ಮಾಡ್ತಿ ತುಂಬ ಟೈಮ್ ಆಗ್ಬಿಡ್ತು ಒಬ್ಬಾಕೆಲ್ಲ, ಹಾಗಾಗಿ ಟೈಮ್ ಆಗ್ಬಿಡ್ತು. ನಮ್ಮ ಮಾಮರು ಕೂಡ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಪೂಜೆ ಮಾಡೋರು ಯಾರೂ ಇದ್ದಿಲ್ಲ. ಹಾಗಾಗಿ ರೊಟ್ಟಿ ಎಲ್ಲ ಮಾಡಿಕೊಂಡು ಕೆಲಸ ಎಲ್ಲ ಮಾಡ್ಕೊಂಡು, ನಮ್ಮ ಅತ್ತೆ ಬೇರೆ ಹುಷಾರಿಲ್ಲಲ್ಲ, ಎಲ್ಲ ಕೆಲಸ ಮುಗಿಸ್ಕೊಂಡು ದೇವರಿಗೆಲ್ಲ ಎಡೆ ಇಟ್ಟು ದೇವ್ರಿಗೆ ಕೈ ಮುಗಿದು ಪೂಜೆ ಮಾಡಿ ರೊಟ್ಟಿ ಎಲ್ಲ ಎಡೆ ಮಾಡಿದೆ. ಆಮೇಲೆ ಇದು ಹೆಸರು ಕಾಳು ಪಲ್ಯ ವೀಡಿಯೋ ಮಾಡೋಕ್ಕಾಗಲಿಲ್ಲಲ್ಲ, ಅದಕ್ಕೆ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಮೆಣ್ಸಿನ್ಕಾಯಿ ಹಾಗೆ ಕ್ಯಾಪ್ಸಿಕಮ್ ಹಾಕಿ ಎಣ್ಣೆಗಾಯಿ ಮಾಡಿದ್ದೆ. ಇದು ದಾಲ್ ಮಾಡಿದ್ದೆ, ಇದು ಬುತ್ತಿ ಉಂಡೆ ಮಾಡಿದ್ದೆ, ಇದು ಪಚಡಿ ಮಾಡಿದ್ದೆ. ಲಾಸ್ಟಿಗೆ ವೀಡಿಯೋ ಮಾಡಿದ್ದು ಮರ್ತ್ಬಿಟ್ಟಿದ್ದೆ ಅಂದು. ನೆಕ್ಸ್ಟು ನಮ್ಮ ಚಿನ್ನಿಗೆ ಅವ್ರ ದೊಡ್ಡಪ್ಪ ಡ್ರೆಸ್ ಕೊಡಿಸ್ತಂದ್ರು ಹೋಗ್ತಾ ಇದ್ದೀವಿ.
ನಾವು
ಡ್ರೆಸ್ ತರಕ
ಹ್ಮ್
ದೊಡ್ಡಪ್ಪನ ಕರಿ.
ದೊಡ್ಡಪ್ಪ.
ಬಟ್ಟೆ ಅಂಗಡಿಗೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಅವಳಿಗೆ ಒಂದು ಎರಡು ಜ ಎರಡೆರಡು ಪ್ಯಾಂಟು ಎರಡೆರಡು ಟೀ ಶರ್ಟ್ ಕೊಡಿಸಿದ್ರು ಅವ್ರ ದೊಡ್ಡಪ್ಪ, ತೊಗೊಂಬಂದ್ವಿ. ನನಗೆ ಹಾಕಮ್ಮ, ನನಗೆ ಹಾಕು, ಹೆಂಗಂತ ಹಾಕಮ್ಮ ನೋಡ್ಬೇಕಂತಂದು ಹಾಕಿಸಿ ಹಾಕಿಸಿ ನೋಡಿ ಬೇಕೋ ಬೇಡ ಅಂತ ನೋಡಿ ತಗೊಂಡು ಬಂದ್ಲು. ಇವಳಿಗೆ ಒಪ್ಸೋದು ತಲೆನೋವು, ಅದು ಬೇಡ ಇದು ಬೇಡ. ಫೈನಲಿ ಇವಳಿಗೆ ಎರಡು ಟೀ ಶ ಎರಡು ಬಾಯ್ಸ್ ಚಡ್ಡಿ ತಗೊಂಡಿದ್ದಾಳೆ. ಆಮೇಲೆ ಎರಡು ಟೀ ಶರ್ಟ್ ತಗೊಂಡ್ಲು. ಸೊ ಇಷ್ಟೇ ತಗೊಂಡಿದ್ದು. ಭಾಳ ಹುಡುಗಿ ಡ್ರೆಸ್ ತರಲ್ಲ, ತಗೊಂಬರಲಿಲ್ಲ, ಅವಳು ಹಾಕೋದು ಇಲ್ಲ. ಸೊ ಹಾಗಾಗಿ ಈ ಥರನೇ ಡ್ರೆಸ್ ಬೇಕಂದ್ಲು ಅವಳಿಗೆ, ಈ ಥರನೇ ಅವ್ರ ದೊಡ್ಡಪ್ಪ ಡ್ರೆಸ್ ಕೊಡಿಸಿದ್ರು. ಸೊ ಇದಿಷ್ಟು ಇವತ್ತಿನ ವೀಡಿಯೋ. ಸೊ ಈ ನಮ್ಮ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Thank you.